ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
So ನಿನ್ನೆ ಎಲ್ಲರೂ ನೋಡಿರ್ತೀರ ವಿಡಿಯೋದಲ್ಲಿ, ತುಂಬ ಜನ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲಾಫ್ಟ್ ವಾಪಸ್ ಇಲ್ಲೇ ತಂದಿದ್ದಕ್ಕೆ, ಅಂದರೆ ವಾಪಸ್ ಹಕ್ಕಿಗಳನ್ನ ಇಲ್ಲೇ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೆ ತುಂಬ ಜನ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿದ್ರಿ ಗುರು. Thank you so much ಎಲ್ಲರಿಗೂ, ಓಕೆನಾ? ಖುಷಿ ಆಯ್ತು ನನಗೆ ಸೀರಿಯಸ್ ಆಗಿ ನೋಡ್ಬಿಟ್ಟು, ಒಂಥರ ಏನೋ ಖುಷಿ ಆಯಿತು. ಅಂದರೆ ನಿಮ್ಮ ಕಮೆಂಟ್ಸ್ಗಳು ನೋಡ್ಬಿಟ್ಟು ಖುಷಿ ಆಯಿತು. ಸೊ ಮತ್ತು ಏನಕ್ಕೆ ವಾಪಸ್ ತಂದಿದ್ದು ಅಂತಂದರೆ, ಒಂದು ನೀವೆಲ್ಲರೂ ರಿಕ್ವೆಸ್ಟ್ ಮಾಡಿದ್ರಿ ಅದೊಂದಾದರೆ, ಇನ್ನೊಂದೇನಂತಂದರೆ ಹುಡುಗರು ಬರ್ತಾರೆ ನೋಡ್ಕೊಳ್ಳೋಕೆ. ಯಾಕಂತಂದರೆ ಅವ್ರಿಗೂ ಸಮ್ಮರ್ ಹಾಲಿಡೇಸ್ ಅಲ್ವಾ, ಸೊ ಅದರಿಂದ ಸಮ್ಮರ್ ಹಾಲಿಡೇಸ್ ಹುಡುಗರು ಆಬ್ವಿಯಸ್ಲಿ ಬರ್ತಾರೆ. ಸೊ ನಿಯತ್ತಾಗಿರೋ ಒಂದು ಇಬ್ಬರು ಮೂರು ಜನ ಹುಡುಗರು ಇಟ್ಕೊಳ್ಳಿ ಸಾಕು, ಓಕೆನಾ? ಸೊ ಹುಡುಗರು ಒಂದು ಮೂರ್ನಾಲ್ಕು ಜನ ಬರ್ತಾರೆ. ಸೊ ಅವರು ಮೇಂಟೈನ್ ಮಾಡ್ಕೊತಾರೆ, ಯಾಕಂದರೆ ಅವರು ಕಲ್ತ್ಕೊಬೇಕಂತ ಆಸೆ ಪಟ್ಟು ಬರ್ತಾರಲ್ವ, ಸೊ ಅವಾಗ ಕಲ್ಸ್ಕೊಡ್ಬೇಕು. ಸೊ ಇವಾಗ ಇಕ್ಕಿರೋದು ಎಲ್ಲರೂ ಹೇಳಿದರು, ಬ್ರೋ ಇಕ್ಕೋದಾದರೆ ನಾನು ಸ್ವಲ್ಪ ಸೇಫ್ಟಿ ಮಾಡಿ ಇಕ್ಕಿ ಅಂತ. ಸೊ ಅದಕ್ಕೋಸ್ಕರ ಎಲ್ಲ ತೊಗೊಂಡು ಬಂದಿದ್ದೀರಿ. ಛತ್ರಿ ಕೂಡ ಹೊಡಿಬೇಕು. ಸೊ ಅಕ್ಕಿನೂ ಬಿಡೋಣ ಇಲ್ಲಿ, ಯಾವ್ದನ್ನ ಪಟ್ಟ ತೆಗಿಸ್ತಾ ಇದ್ದೀನಿ, ಪಟ್ಟ ಮಾಡಿಸ್ತಾ ಇದ್ದೀನಿ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಂದರೆ ತೋರಿಸ್ಕೊಡ್ತೀನಿ. ನೆಕ್ಸ್ಟು ಜೊತೆನೂ ಇದೆ, ಅದನ್ನೂ ಬೇಕಂದರೆ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅದು ಪಟ್ಟ ತೆಗಿಸ್ತಾ ಇದ್ದೀನಿ, ನೋಡೋಣ. ಅದರಲ್ಲಿ ಪಟ್ಟಗಳನ್ನ ಬಿಡೋಣ. ಮತ್ತು ಇಲ್ಲೊಂದೆರಡು ಅಕ್ಕಿಗಳಿದ್ದಾವೆ, ಬಿಡೋಂಥ ಅಕ್ಕಿಗಳು ಒಂದೆರಡು ಇದ್ದಾವೆ, ಅದನ್ನೂ ರೆಕ್ಕೆ ಎಳೆದು ಕೊಟ್ಬಿಟ್ಟು ಬಿಡೋಣ, ಓಕೆನಾ? ಸೊ ಅದರಿಂದ ತುಂಬ ಜನ ಹೇಳಿದ್ರಿ ಬ್ರೋ ಇಟ್ಟಿಗೆ ಇಕ್ಕಿ ಕೆಳಗಡೆ ಇಲ್ಲಾಂದರೆ ವಾಪಸ್ಸು ಗೂಡು ಹಾಳಾಗ್ಬಿಡುತ್ತೆ ಅಂತ. ಸೊ ಇಟ್ಟಿಗೆ ಇಕ್ತೀನಿ, ಓಕೆನಾ? ಹಂಗೆ ಸುಮ್ಮನೆ ಇಕ್ಕಿರೋದು ಅಷ್ಟೇ. ಇವಾಗ ಇಟ್ಟಿಗೆ ಇಕ್ಲೇಬೇಕು, ಇಲ್ಲಾಂತಂದರೆ ಮಳೆ ಬಂದಾಗ ನೀರು ಬಿದ್ದು ಪಕ್ಕ ಹಾಳಾಗುತ್ತೆ ವಾಪಸ್ಸು. ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ. ನಾಲ್ಕೂವರೆನೋ ಐದು ಸಾವಿರ ಏನೋ ಖರ್ಚಾಗೈತೆ ಗೂಡಿಗೆ, ಓಕೆನಾ? ಐದು ಸಾವಿರ ಬಂದ್ಬಿಟ್ಟು ಗೂಡಿಗೆ ಖರ್ಚಾಗೈತೆ. ಅಂದರೆ ಗೂಡು ಮಾಡಿಸಿದ ಕಾಸ್ಟ್ ಬಂದ್ಬಿಟ್ಟು ನಮ್ಗೆ ಐದು ಸಾವಿರ ಬಿದ್ದೈತೆ. ಒಂದು ಗೂಡಿಗೆ ಎರಡುವರೆ ಸಾವಿರ ಎರಡುವರೆ ಸಾವಿರ ಆ ಥರ ಬಿತ್ತು. ಸೊ ಒಂದು ಅಂದರೆ ಎರಡರಿಂದ ಐದು ಸಾವಿರ ಆಯಿತು. ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಅದು ಇದೆಲ್ಲ ಸೇರಿ ಟೋಟಲ್ ನಮ್ಗೊಂದು ಆರು ಸಾವಿರ ಗಂಟ ಖರ್ಚು ಬಿತ್ತು, ಓಕೆನಾ? ಸೊ ನಾವು ಬಂದ್ಬಿಟ್ಟು ಮಾಡಿಸಿದ್ದು ಮಾರ್ಕೆಟಲ್ಲಿ. ನನಗೆ ಯಾರೋ ನಿಮ್ಗೆ ಬೇಕು ಅಂತಂದರೆ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀನಿ. ಯಾಕಂತಂದರೆ ನಾನು ನಿನ್ನೆ ವೀಡಿಯೋದಲ್ಲ, ಮೊನ್ನೆ ವೀಡಿಯೋದಲ್ಲೋ ನಿನ್ನೆ ವೀಡಿಯೋದಲ್ಲೋ ಹೇಳಿದ್ದೀನಿ ಏನಕ್ಕೆ ನನ್ನ ನಂಬರ್ಗಳನ್ನ ಡಿಸ್ಪ್ಲೇ ಮಾಡಲ್ಲ ಅಂದ್ಬಿಟ್ಟು, ಓಕೆನಾ? ಸೊ ಬೇಜಾರು ಮಾಡ್ಕೊಂಬಿಡಿ. ನಿಮಗೇನೋ ಅಷ್ಟೊಂದು ಎಮರ್ಜೆನ್ಸಿ ಇತ್ತು ಗುಡ್ ಮಾಡಿಸ್ಲೇಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀನಿ. ಸೊ ನಮ್ಮ ಮಿಕ್ಕಿದ ಅಕ್ಕಿಗಳೆಲ್ಲ ಸಿಂಗಲ್ ಮಾಡಿದ್ದೀನಿ, ಸದ್ಯಕ್ಕೆ ಯಾವುದು ಜೊತೆ ಮಾಡಿಲ್ಲ. ಎಲ್ಲ ಅಕ್ಕಿಗಳೂ ಹೆಲ್ತಿಯಾಗಿದ್ದಾವೆ ನಮ್ಮದು. ಡಿವಮ್ ಮಾಡೋಣ ಒಂದ್ಸಲ. ಇವಾಗ ಏನಂತಂದರೆ ಒಂದೇ ಒಂದು ಜೊತೆ ಆಯ್ತು ಅಷ್ಟೇ, ಮಿಕ್ಕಿದೆಲ್ಲ ಸಿಂಗಲ್ ಮಾಡಿಬಿಟ್ಟಿದ್ದೀನಿ. ಎಲ್ಲದನ್ನೂ ಒಂದ್ಸಲಿ ಡಿವಮ್ ಮಾಡಿಬಿಟ್ಟು ಅದಾದಮೇಲೆ ಜೊತೆ ಹಾಕೋಣ ಅಂದ್ಬಿಟ್ಟು. ಇವಾಗ ಅಲ್ಲಿ ಇದೊಂದು ಗಂಡಿದೆ, ಇದೊಂದು ಹೆಣ್ಣಿದೆ, ಇದೆರಡು ಜೊತೆ ಮಾಡ್ಬೇಕು, ಮತ್ತೆ ಜೊತೆ ಮಾಡಬೇಕು. ಇದರಲ್ಲಿ ಪಟ ಚೆನ್ನಾಗಿ ಆಡ್ತು, ಗಂಡು ಪಟ ಆಡಿ ಹೊಂಟೋಯ್ತು, ಹೆಣ್ಣು ಪಟ ನೋಡಿ ಅದ್ರಲ್ಲಿ ಬಂದಿದೆ, ಇಲ್ಲೇ ಐತೆ, ನನ್ನ ಹತ್ರನೇ ಐತೆ. ಇದರಲ್ಲಿ ಇದೆರಡರಲ್ಲಿ ಬಂದಿದ್ದು ಪಟ ಅದು ಬಿಟ್ಟರೆ ಇದು ಬಂದ್ಬಿಟ್ಟು ಒಂದು ಯಾವ್ದು ಗೊತ್ತಾ ನೋಡಿ, ಇದು ಬಂದ್ಬಿಟ್ಟು ಒಂದು ತಾಮ್ರಲ್ಲು ಮತ್ತು ಮಕ್ಷಿ ಜೊತೆ. ಇದರಲ್ಲಿ ನಮಗೆ ಹೇಳಿದ್ನಲ್ವಾ ತಾರಾಗಳು ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಈ ಸಲ ಮೊಟ್ಟೆ ಉಳಿಸ್ಕೊಳ್ಳುತ್ತೆ. ಯಾಕಂತಂದರೆ ಲಾಸ್ಟ್ ಟೈಮ್ ಏನು ಮಿಸ್ಟೇಕ್ ಆಯಿತು ಅಂತಂದರೆ ನಾವು ಈ ಥರ ಚಿಕ್ಕ ಗೂಡಲ್ಲಿ ಇಕ್ಬಿಟ್ವಿ. ಸೊ ಅವಾಗೇನಾಯಿತು, ಅದು ಎರಡು ಸ್ವಲ್ಪ ಸೈಜಲ್ಲಿ ಇದಾವೆ ಹಕ್ಕಿಗಳು, ಅದರಿಂದ ಸ್ವಲ್ಪ ಆ ಕಡೆ ಈ ಕಡೆ ಒದ್ಲಾಡಿ ಒದ್ಲಾಡಿ ಹಕ್ಕಿಗಳು ಮೊಟ್ಟೆನ ಹೊಡೆದಾಕೊಂಡ್ವು. ಸೊ ಅದರಿಂದ ನಮ್ಗೆ ಯಾವುದು ಮೊಟ್ಟೆನೇ ಉಳಿಲಿಲ್ಲ. ಈ ಟೈಮು ಕಂಫರ್ಟಬಲ್ ಆಗೈತೆ, ನೋಡ್ಬೋದು ಎಷ್ಟು ದೊಡ್ಡದಾಗೈತೆ ಅಂತ ಗೂಡು. ಸೊ ಅದರಿಂದ ಕಂಫರ್ಟಬಲ್ ಆಗೈತೆ, ನೋ ಇಶ್ಯೂ. ಎಲ್ಲ ಹಕ್ಕಿಗಳನ್ನ ಬಿಟ್ಟರೆ ಬೇರೆ ಎಲ್ಲ ಹಕ್ಕಿಗಳು ಹೆಲ್ತಿ ಇದ್ದಾವೆ. ನೆಕ್ಸ್ಟ್ ಜೊತೆ ಮಕ್ಷಿ, ನಮ್ಮದು ಮಕ್ಷಿ ಗಂಡಲ್ಲೇ ಐತೆ, ಅಂದರೆ ಗುಲ್ದಾರ್ ಗಂಡು, ಮಕ್ಷಿ ಮಕ್ಷಿ ಅಂತ ಬಿಗ್ ಆಗೈತೆ. ಸೊ ಅದು ಆ ಗಂಡು ಐತೆ, ಅದಕ್ಕೆ ನೋಡಿ ಪಿಲ್ಲಾಂಕ ತಾಮ್ರಲ್ಲಿ ಹೆಣ್ಣು, ಓಕೆನಾ. ಸೊ ಇದನ್ನ ಅದಕ್ಕೆ ಜೊತೆ ಮಾಡೋದು. ನೆಕ್ಸ್ಟ್ ಜೊತೆ ಬಂದ್ಬಿಟ್ಟು ಅದು. ಮತ್ತು ಇವತ್ತು ಏನೋ ಮಳೆ ಬರೋ ರೀತಿ ಇದೆ, ನೋಡೋಣ, ಮಳೆ ಬಂದರೆ ಒಳ್ಳೇದೇ. ಬಿಟ್ಟರೆ ಟಾರ್ಪಲೆಲ್ಲ ಇವತ್ತು ಬೆಳಗ್ಗೆ ಹಾಕಾಯ್ತು. ಬಿಟ್ಟರೆ ಇನ್ನೇನು ಅಪ್ಡೇಟ್ ಕೊಡೋಕೆ ಏನೂ ಇಲ್ಲ ಆ ಥರ. ಟಾರ್ಪಲೆಲ್ಲ ಬೆಳಗ್ಗೆನೇ ಹಾಕ್ಸಿದ್ದೀರಿ. ಟೋಟಲ್ ಇವಾಗ ಎಷ್ಟಾಯ್ತು? ಒಂದು, ಎರಡು, ಮೂರು, ನಾಲ್ಕು ಗೂಡಿದೆ. ಸೊ ನಾಲ್ಕು ಗೂಡಲ್ಲಿ ಒಂದು ಗೂಡನ್ನ ಎತ್ತಿಟ್ಟಿದ್ದೀರಿ, ಇನ್ನು ಮಿಕ್ಕಿದ್ದು ನಾಲ್ಕು ಗೂಡನ್ನ ಇಟ್ಟಿದ್ದೀರಿ. ಐದು ಗೂಡು ಟೋಟಲ್. ಅಲ್ಲೊಂದು ನೋಡಿ, ಅಲ್ಲಿ ಲಾಸ್ಟಲ್ಲಿ ಅಲ್ಲೊಂದು ಐದು ಗೂಡು ಟೋಟಲ್. ಇವಾಗ ನಾಲ್ಕು ಗೂಡು ಇಲ್ಲೈತೆ. ಹಾಂ, ಹಕ್ಕಿಗಳು ನಮ್ಮದು ಒಂದಕ್ಕೆ ಮಾತ್ರ ಒಂದು ಸ್ವಲ್ಪ ರೋಗ ಐತೆ. ಸೊ ಅದನ್ನ ರೆಡಿ ಮಾಡಬೇಕು. ಅಂದರೆ ಸ್ವಲ್ಪ ಹಿಂಗೆ ಅದು ಆ ಕಡೆ ಇತ್ತು, ಅಂದರೆ ಬೇರೆ ಕಡೆ ಇತ್ತು, ನಾನು ನೋಡ್ಕೊತಾ ಇದ್ದಿಲ್ಲ, ನಾನು ಹೋಗ್ತಾ ಇದ್ದಿಲ್ಲ ಅಲ್ಲಿಗೆ, ಸ್ವಲ್ಪ ಕಮ್ಮಿ ಆಗಿತ್ತು ಹೋಗೋದು. ಸೊ ಅದರಿಂದ ಸ್ವಲ್ಪ ಕತ್ ಕ್ರಾಸ್ ಬಂದ್ಬಿಡೈತೆ ಅದಕ್ಕೆ, ಸ್ವಲ್ಪ ಅಲ್ಲ ಸ್ವಲ್ಪ ಆಗೈತೆ, ಜಾಸ್ತಿ ಆಗೈತೆ ಲೈಟಾಗಿ. ಸೊ ಕತ್ ಕ್ರಾಸ್ಗೆ ಮೆಡಿಸನ್ ಮಾಡಬೇಕು. ಸೊ ತೋರಿಸ್ತೀನಿ ಅದು ಅಕ್ಕಿ ಹೆಂಗೈತೆ ಅಂತ. ತಿನ್ನೋಕ್ಕೆಲ್ಲ ಟ್ರೈ ಮಾಡ್ತೈತೆ, ಪರವಾಗಿಲ್ಲ. ಒಳ್ಳೆ ರೋಷನ್ ಹೆಣ್ಣು, ಮಸ್ತ್ ರೋಷನ್ ಹೆಣ್ಣು ಅನ್ಕೊಳ್ಳಿ ಇದು. ನೋಡಿ ಕತ್ಕಾಸ್ ನಿಮಗೆ ಇದಿನ್ನ ಫುಲ್ ಆಗಿಲ್ಲ, ಬ ಕತ್ಕಾಸ್ ಆಗೈತೆ ಒಟ್ಟಿನಲ್ಲಿ. ಬಟ್ ಇದು ಬಂದ್ಬಿಟ್ಟು ಒಂಥರ ಸ್ಟಾರ್ಟಿಂಗ್ ಸ್ಟೇಜು, ಸ್ಟಾರ್ಟಿಂಗಿಂದ ಸ್ವಲ್ಪ ಜಾಸ್ತಿ. ಇನ್ನೊಂದು ಸ್ವಲ್ಪ ನಾನು ಮೆಡಿಸನೇ ಮಾಡದೆ ಹಿಂಗೆ ಬಿಟ್ಕೊಂಡಿವಿ ಅಂದರೆ ಕತ್ನ ಉಲ್ಟಾ ತಿರ್ಸ್ಕೊಂಡ್ಬಿಡುತ್ತೆ. ಆ ಈ ಅಕ್ಕಿಯಲ್ಲಿ ಕಣ್ಣಲ್ಲ ವೈಬ್ರೇಷನ್ನು, ಆ ಕಣ್ಣು ಸರ್ಕಲ್ಸು ಬೆಂಕಿ ಗುರು, ಚಿಂದಿ ಆಗೈತೆ ಹೆಣ್ಣು ಮಾತ್ರ ಇದು. ಇದೆಲ್ಲ ಕ್ಲಿಯರ್ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ಹೆಣ್ಣಕ್ಕೆ ಕಷ್ಟ ಕೊಡೋದು ಬೇಡ, ಒಳಗಡೆ ಬಿಟ್ಬಿಡೋಣ. ಸೊ ಇದಿಷ್ಟು ಇವತ್ತಿನ ನಮ್ಮ ಲಾಸ್ಟ್ ಅಪ್ಡೇಟು. ಬೇರೆ ಹಕ್ಕಿಗಳೆಲ್ಲದು ಆರಾಮ ಆರಾಮಾಗಿದ್ದಾವೆ. ಅವು ಕುರುಡ್ಪಟ ಕೇಳ್ತೀರಾ ತುಂಬ ಜನ ನೋಡಿ, ಸ್ನಾನ ಮಾಡ್ತೈತೆ ಅದು. ಬಿಸಿಲು ತುಂಬ ಇರೋದ್ರಿಂದ ಸ್ನಾನಕ್ಕೂ ಬಿಟ್ಟಿದೆ ಇವತ್ತು, ಹೆವಿ ಬಿಸಿಲೈತೆ. ಸೊ ಸ್ನಾನಕ್ಕೆ ಬಿಟ್ಬಿಟ್ಟು ಇವಾಗೆಲ್ಲ ಹಕ್ಕಿಗಳನ್ನ ಮುಚ್ಚಾಕ್ತಾಯಿದ್ದೀರಿ. ಸೊ ನೋಡಿದ್ರಲ್ಲ, ಇವತ್ತೊಂದು ಸದ್ಯಕ್ಕೆ ಅಪ್ಡೇಟ್ ಇಷ್ಟು. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye bye.